ಒಂದು ದೇವರ ಆಶೀರ್ವಾದ, ನನ್ನ ತಂದೆ ತಾಯಿಗಳು, ಗುರು ಹಿರಿಯರು ಮಾಡಿದ್ದು, ನಿಮ್ಮಂಥ ಸಮಾಜದ ಎಲ್ಲರ ಒಂದು ಆಶೀರ್ವಾದದಿಂದಾಗಿ ನಾನು ರಾಜಕಾರಣದಲ್ಲಿ ಬೆಳವಣಿಗೆ ಆಗಿದ್ದೇನೆ ಅಂತ ಹೇಳಿ ನಾನು ಭಾವಿಸಿದ್ದೇನೆ. ನಾನು ಎರಡನೇ ಬಾರಿ ನಾನು ವಿಧಾನಸಭೆಯಲ್ಲಿ ವಿಪಕ್ಷದ ಉಪನಾಯಕನಾಗಿ ಜಗದೀಶ್ ಶೆಟ್ಟರ್ ಜೊತೆ ನಾನು ಕೆಲಸ ಮಾಡಿದ್ದೆ. ನಾನು ಪ್ರಥಮ ಬಾರಿ ಗೆದ್ದಾಗ ನಲವತ್ತು ಸ್ಥಾನಗಳು, ಎರಡನೇ ಬಾರಿ ಗೆದ್ದಾಗ ನಲವತ್ತ್ನಾಲ್ಕು ಸ್ಥಾನಗಳು ಬಂದಿತ್ತು. ಕಡಾಖಂಡಿತವಾಗಿ ಹೇಳಬಲ್ಲೆ, ನನ್ನ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ಗೆದ್ದಿರುವಂಥದ್ದು ಕರಾವಳಿ ಭಾಗದಲ್ಲಿರುವಂಥ ರಾಜಕೀಯ ವ್ಯವಸ್ಥೆಯಿಂದ ಆಗಿರ್ಬೋದು. ಆದರೆ ರಾಜ್ಯದ ರಾಜಕಾರಣದಲ್ಲಿ ನನಗೆ ಬೆಳವಣಿಗೆ ಆಗಿರುವಂಥದ್ದಕ್ಕೆ ಮೂಲ ಕಾರಣ ಯಡಿಯೂರಪ್ಪರು, ಅದರಲ್ಲಿ ಎರಡು ಮಾತೇ ಇಲ್ಲ. ಯಡಿಯೂರಪ್ಪರಿಗೆ ನಾನೊಬ್ಬ ಒಳ್ಳೆಯ ಶಿಷ್ಯ ಅಂತ ಹೇಳುವಂಥ ಭಾವನೆ ಕೂಡ ಅವರ ಭಾವ ಭಾಗದಲ್ಲಿ, ಅವರ ಮನಸ್ಸಿನಲ್ಲಿ ಆ ಭಾಗದಲ್ಲಿ ಬಂದು ನಾನು ನನಗೆ ಬೆಳವಣಿಗೆ ಬೇರೆ ಬೇರೆ ಹಂತಕ್ಕೆ ಆಗಲಿಕ್ಕೆ ಸಾಧ್ಯ ಆಯಿತು. ಹೋರಾಟ ಅಂತ ಹೇಳಿದರೆ ಯಡಿಯೂರಪ್ಪ, ಅದಕ್ಕೆ ಎರಡು ಮಾತೇ ಇಲ್ಲ. ರಾಜಕಾರಣದಲ್ಲಿ ಎಲ್ಲವೂ ನಾವು ನಿರೀಕ್ಷೆ ಮಾಡಿದಂತೆ ನಡೆಯುವುದಿಲ್ಲ. ಕೆಲವು ಸಂಗತಿಗಳು ನಮ್ಮ ನಿರೀಕ್ಷೆಗೆ ವ್ಯತಿರಿಕ್ತವಾಗಿ ಹೋಗುವಂಥದ್ದು ಅದು ನನ್ನ ಕಾಲದಲ್ಲಿ ನಡೆದಿದೆ. ನೋಡಿ, ನನ್ನ ನಾನು ಈಗ ಕೂಡ ಬಲವಾಗಿ ಒಂದು ವಿಚಾರವನ್ನು ನಂಬಿದ್ದೇನೆ, ಯಾರು ನಮ್ಮನ್ನು ಏರಿಸ್ತಾರ ಅವರನ್ನು ಯಾರೂ ಮರಿಬಾರ್ದು. ನನ್ನದಲ್ಲದ ಒಂದು ಸ್ಥಾನ ನನಗೆ ಆ ಕೆಪ್ಯಾಸಿಟಿ ಇತ್ತೋ ಇಲ್ವೋ ಗೊತ್ತಿಲ್ಲ, ಅದನ್ನು ನನಗೆ ಪಾರ್ಟಿ ಕೊಟ್ಟಿತ್ತು, ಮತ್ತೆ ಈಗ ಪಾರ್ಟಿ ಕೊಡ್ತಾ ಇದ್ದೇನೆ. ಕಾರಣ ಏನು ಅಂತ ಯಾರೂ ಪ್ರಶ್ನೆ ಅವರು ಕೇಳಬಾರ್ದು ಅಂತ ಹೇಳಿದೆ. ಸರ್, ಇವತ್ತು ನಮ್ಮ ಪಾರ್ಟಿಯಲ್ಲಿ ಶಿಸ್ತು ಅಂತ ಹೇಳುವಂಥ ಶಬ್ದ ಒಂದಷ್ಟು ಅರ್ಥ ಕಳ್ಕೊಂಡಿದೆ. ಉದ್ದೇಶ ಮತ್ತೆ ಕರ್ನಾಟಕದಲ್ಲಿ ಬಿ ಜೆ ಪಿ ಅಧಿಕಾರಕ್ಕೆ ಬರಬೇಕು. ನಾನು ಯಾವುದೇ ಸ್ಥಾನದ ಅಪೇಕ್ಷಿತ ಅಲ್ಲ. ಮೋದಿ ಅಂತವರ ನಾಯಕತ್ವದ ಒಂದು ಚರಿಷ್ಮಾ ಅದು ನಮ್ಮ ರಾಜ್ಯದಲ್ಲಿ ಕಳೆದು ಹೋಗ್ತಾ ಇದೆ ಅಂತ ಹೇಳುವಂಥ ಒಂದು ಬೇಜಾರುಗಳಾಗ್ತಾ ಇರುವಂಥದ್ದು ನಾವು ಕಾಣ್ತಾ ಇದ್ದೇವೆ.
ಚರಿಷ್ಮಾ ಮೊನ್ನೆ ನಿಮಗೂ ಪಾರ್ಲಿಮೆಂಟ್ ಟಿಕೆಟ್ ಕೊಡ್ತೀನಿ ಅಂತ ಕೊಡಲಿಲ್ಲ, ಆದರೆ ನೀವು ಹಂಗೆ ಪ್ರತಿಭಟನೆ ಮಾಡೋಕ್ಕೆ ಹೋಗಲಿಲ್ಲ.
ಅದರ ಇಲ್ಲ, ನನಗೆ ಕೊಡಲಿಲ್ಲ ಅಂತ ಹೇಳುವಂಥದ್ದನ್ನು ನಾನು ಖಂಡಿತವಾಗಿಯೂ ಮನಸ್ಸಲ್ಲಿ ಇಟ್ಕೊಂಡ್ರೆ ನನ್ನಷ್ಟು ಕೆಟ್ಟವ ಯಾರಿರಲ್ಲ.
ಆತ್ಮೀಯರೇ, ಶರಣು ಶರಣಾರ್ಥಿ. ರಾಜಕೀಯ ಚದುರಂಗದ ಆಟದಲ್ಲಿ ಹೋರಾಟವೂ ಇರುತ್ತೆ, ಸುದೈವವೂ ಇರುತ್ತದೆ. ಅದರ ಜೊತೆಗೆ ವ್ಯಕ್ತಿಯ ಒಳ್ಳೆಯತನವೂ ಕಾರಣ ಇದ್ದರೂ ಇರಬಹುದು. ಶೇಕ್ಸ್ಪಿಯರ್ ಹೇಳುವ ಪೊಯೆಟಿಕ್ ಜಸ್ಟಿಸ್ ಇದೆಯಲ್ಲ, ಅದು ಯಾವಾಗ ಯಾರಿಗೆ ಲಾಭ ಲಾಭ ತಂದು ಕೊಡ್ತದೆ ಅಂತ ಹೇಳೋದು ಕಷ್ಟ. ಈ ಹಿನ್ನೆಲೆಯಲ್ಲಿ ಕರ್ನಾಟಕದಲ್ಲಿ ಪಕ್ಷನಿಷ್ಠೆಯ ಕಾರಣದಿಂದಾಗಿ ಸದಾ ಹಸನ್ಮುಖಿಗಳು, ಸ್ಮೈಲ್ ಗೌಡ್ರು, ಸದಾ ಹಸನ್ಮುಖಿ ಎಂದೇ ಖ್ಯಾತರಾದ ಸದಾನಂದ ಗೌಡರು ನಮ್ಮ ಜೊತೆಗಿದ್ದಾರೆ. ಬಹಳ ಒಂದು ರೀತಿಯ ಮುಗ್ಧತೆ, ಪಕ್ಷ ಸಂಸ್ಕೃತಿ, ಪಕ್ಷದ ಕಳಕಳಿ, ಸರಳತೆ, ಹೀಗೆ ಕಡಲ ತೀರದ ಎಲ್ಲ ಗುಣಗಳನ್ನು ಮೈಗೂಡಿಸಿಕೊಂಡವರು. ಅವರನ್ನು ನಾನು ಮುಕ್ತವಾದ ಮಾತುಕತೆಗೆ ಸ್ವಾಗತಿಸ್ತೇನೆ. ನಮಸ್ಕಾರ ಸರ್.
ನಮಸ್ಕಾರ
ಸರ್, ತಾವು ನೀವು ತಮಾಷೆಗಂದರೂ ಕೂಡ ಆ ನಿಮ್ಮ ಮುಗ್ಧ ನಗು ಇದೆಯಲ್ಲ, ಅದು ಎಲ್ಲರಿಗೂ ಆದರ್ಶ ಆಗಬೇಕು ಸರ್. ನೀವು ವಕೀಲ ವೃತ್ತಿಯಲ್ಲಿದ್ದಿರಿ, ಪ್ರಜ್ಞಾವಂತರಿದ್ರಿ, ಸಂಘ ಪರಿವಾರದ ನಿಷ್ಠತೆ ಇತ್ತು. ನಿಮಗೆ ಈ ಸಾರ್ವಜನಿಕ ರಾಜಕಾರಣಕ್ಕೆ ಬರಲಿಕ್ಕೆ ಪ್ರೇರಣೆ ಹೆಂಗಾಯಿತು ಸರ್? ಯಾವ ಸಂದರ್ಭದಲ್ಲಿ ನೀವು ಬಂದ್ರಿ?
ಸರ್? ನಾನು ತುರ್ತು ಪರಿಸ್ಥಿತಿಯ ಕಾಲದಲ್ಲಿ ಆಗ ತಾನೇ ನಾನು ವಕಾಲತ್ತಿಗೆ ಪ್ರವೇಶ ಮಾಡಿದ್ದೆ. ಅದರ ಹಿಂದೆ ನಾನು ಎ ಬಿ ವಿ ಪಿಯಲ್ಲಿದ್ದೆ. ಎ ಬಿ ವಿ ಪಿಯಿಂದಾಗಿ ನಮಗೆ ಸ್ವಲ್ಪ ಮಟ್ಟಿಗೆ ಜನಸಂಘದ ಟಚ್ ಆಗಿತ್ತು. ನನ್ನ ಚಿಕ್ಕಪ್ಪ ಜನಸಂಘದ ಸುಳ್ಯದಲ್ಲಿ ಉಪಾಧ್ಯಕ್ಷರಾಗಿದ್ದರು. ಒಂದಷ್ಟು ರೈತ ಕುಟುಂಬದಿಂದ ಬಂದಂಥ ನಾವು ಆ ಜನಸಂಘದ ವಿಚಾರಧಾರೆಗೆ ಅನುಗುಣವಾಗಿ ಬಂದು ಎಮರ್ಜೆನ್ಸಿಯಲ್ಲಿ ಸ್ವಲ್ಪ ವಕಾಲತ್ತನ್ನ ಮಾಡುವಂಥ ಸಂದರ್ಭಗಳಲ್ಲಿ ರಾಜಕಾರಣಿಗಳಿಗೆ ವಕಾಲತ್ತು ಮಾಡುವಂಥ ಮತ್ತೊಂದು ಆ ಅವಕಾಶ ನನಗೆ ದೇವರು ಕೊಟ್ಟದ್ದು, ಅದು ನನಗೆ ಸ್ವಲ್ಪ ರಾಜಕೀಯ ಪ್ರವೇಶಕ್ಕೆ ದಾರಿ ಮಾಡಿಕೊಡ್ತು. ಅದರ ನಂತರ ಹಂತ ಹಂತವಾಗಿ ಒಂದು ದೇವರ ಆಶೀರ್ವಾದ, ನನ್ನ ತಂದೆ ತಾಯಿಗಳು, ಗುರು ಹಿರಿಯರು ಮಾಡಿದ್ದು, ನಿಮ್ಮಂಥ ಸಮಾಜದ ಎಲ್ಲರ ಒಂದು ಆಶೀರ್ವಾದದಿಂದಾಗಿ ನಾನು ರಾಜಕಾರಣದಲ್ಲಿ ಬೆಳವಣಿಗೆ ಆಗಿದ್ದೇನೆ ಅಂತ ಹೇಳಿ ನಾನು ಭಾವಿಸಿದ್ದೇನೆ.
ಸರ್, ತಾವು ಮೊದಲ ಸಲ ಶಾಸಕರಾದ್ರಿ, ಎರಡನೇ ಸಲನೂ ಶಾಸಕರಾದ್ರಿ. ಆದರೆ ನಿಮಗೆ ರಾಜಕೀಯ ಹುದ್ದೆಗಳು ಸಿಗಲಿಲ್ಲ ನಿರೀಕ್ಷಿಸಿದ ಮಟ್ಟದಲ್ಲಿ. ಅದಕ್ಕೆ ಕಾರಣ ಏನಿರ್ಬೋದು ಸರ್?
ಸರ್, ಒಂದೇನಾಗಿದೆ ಅಂತ ಹೇಳಿದರೆ, ಪ್ರಥಮ ಬಾರಿ ನಾನು ಸುಳ್ಯದಿಂದ, ನನ್ನ ಒರಿಜಿನಲ್ ಪ್ಲೇಸ್ ಸುಳ್ಯ, ಸುಳ್ಯ ಅದು ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ, ಇವತ್ತು ಕೂಡ ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ. ಪುತ್ತೂರಿನಲ್ಲಿ ರಾಮ್ ಭಟ್ರು ಸತತವಾಗಿ ನಿಮ್ಮ ಎಲ್ಲದಕ್ಕೂ ಕೂಡ ಮುನ್ಸಿಪಾಲ್ಟಿಯಿಂದ ಹಿಡಿದು ಎಮ್ ಎಲ್ ಎಯಿಂದ ಹಿಡಿದು ಎಂ ಪಿವರೆಗೆ ಅವರೇ ಸ್ಪರ್ಧೆ ಮಾಡ್ತಾ ಮಾಡ್ತಾಯಿದ್ದು. ಅದನ್ನು ಬದಲಾವಣೆ ಮಾಡಬೇಕು ಅಂತ ಹೇಳುವಂಥ ಒಂದು ಕಾಲಘಟ್ಟದಲ್ಲಿ ಬೇರೆ ಬೇರೆ ಹೋರಾಟಗಳಲ್ಲಿ ನಾನು ಭಾಗಿಯಾಗಿದ್ದೆ. ಸುಳ್ಯದಲ್ಲಿ ಪೇಜಾವರ ಸ್ವಾಮೀಜಿಯವರ ಕಾಲಿಗೆ ಕಾರಿಗೆ ಕಲ್ಲು ತೂರಾಟದ ಸಂದರ್ಭದಲ್ಲಿ ಅದರ ನೇತೃತ್ವ ವಹಿಸಿಕೊಂಡು ಭಾರಿ ದೊಡ್ಡ ಹೋರಾಟವಾಗಿ ಇಡೀ ದಕ್ಷಿಣ ಕನ್ನಡ ಜಿಲ್ಲೆ, ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಗೆ ಅದರ ವ್ಯಾಪ್ತಿ ವಿಸ್ತರಿಸಿದ್ದು ಮತ್ತು ಅದರಲ್ಲಿ ನಾವು ತಗೊಂಡಂಥ ನಿಲುವುಗಳು, ಹೋರಾಟಗಳು ಒಂದು ರೀತಿಯಲ್ಲಿ ನನಗೆ ರಾಜಕೀಯವಾಗಿ ಹೆಚ್ಚು ನನ್ನನ್ನು ಜನ ಒಪ್ಪಿಕೊಳ್ಳುವಂಥ ದಿಸೆ ಕಡೆಗೆ ಹೋದ ಕಾರಣ ನಾನು ಅಲ್ಲಿಂದ ಮುಂದೆ ಬರುವಂಥದ್ದು. ಎರಡು ಸಾರಿ ನಾನು ಎಮ್ ಎಲ್ ಎ ಆದೆ ಪುತ್ತೂರಿಂದ. ಆದರೆ ಪುತ್ತೂರಿನಲ್ಲಿ ಹೋಗಿ ಹೊಸಬನಾಗಿ ನಾನು ಎಮ್ ಎಲ್ ಎ ಆಗಿರುವಂಥದ್ದು. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಉಡುಪಿ ದಕ್ಷಿಣ ಕನ್ನಡ, ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಾವು ಎಂಟು ಸ್ಥಾನಗಳನ್ನು ಗೆದ್ದಿದ್ದೆವು.
ಹೌದು,
ರಾಮಕೃಷ್ಣ ಹೆಗ್ಡೆ ಅವರಿಗೆ ನಾವು ಬೆಂಬಲ ಕೊಡುವಂಥ ಸಂದರ್ಭ, ಕಾಲಘಟ್ಟ ಅದು.
ಏಯ್ಟಿ ತ್ರೀದಲ್ಲಿ
ಹೌದು, ಆಗಲೇ ನಾವು ಸ್ವಲ್ಪ ಸ್ಟ್ರಾಂಗ್ ಆಗಿ ಆ ಭಾಗದಲ್ಲಿ ಒಂದು ರೀತಿಯಲ್ಲಿ ಹಿಂದೂ ವರ್ಸಸ್ ಮುಸ್ಲಿಂ ಅಂತ ಹೇಳುವಂಥ ಆ ಒಂದು ವಿಚಾರವೇ ಅಲ್ಲಿ ಭಾರಿ ಪ್ರಮುಖವಾಗಿ ಅದಕ್ಕೆ ಹೆಚ್ಚು ವೇಗವನ್ನು ಕೊಡುವಂಥ ಕೆಲಸ ಕಾರ್ಯಗಳನ್ನು ಮಾಡಿತ್ತು. ನಾನು ಎರಡನೇ ಬಾರಿ ನಾನು ವಿಧಾನಸಭೆಯಲ್ಲಿ ವಿಪಕ್ಷದ ಉಪನಾಯಕನಾಗಿ ಜಗದೀಶ್ ಶೆಟ್ಟರ್ ಜೊತೆ ನಾನು ಕೆಲಸ ಮಾಡಿದ್ದೆ. ಆದ ಕಾರಣ ಎಲ್ಲೋ ಒಂದು ಹಂತದಲ್ಲಿ ನಮಗೆ, ನಾನು ಪ್ರಥಮ ಬಾರಿ ಗೆದ್ದಾಗ ನಲವತ್ತು ಸ್ಥಾನಗಳು, ಎರಡನೇ ಬಾರಿ ಗೆದ್ದಾಗ ನಲವತ್ತ್ನಾಲ್ಕು ಸ್ಥಾನಗಳು ಬಂದಿತ್ತು. ಆದ ಕಾರಣ ಹೆಚ್ಚಿನ ಎಲ್ಲ ಪ್ರಮುಖರು ಆಗ ವಿಧಾನಸಭೆಯ ಒಳಗೆ ಇದ್ದರು. ಆದ ಕಾರಣ ಅವರಿಗೆ ಸ್ವಲ್ಪ ಮುಂಚೂಣಿಯ ಸ್ಥಾನಮಾನಗಳು, ನಮಗೆ ನಾವು ಸ್ವಲ್ಪ ಹುಡುಗರಾಗಿದ್ದ ಕಾರಣ ನಮಗೆ ಅದರ ಹಿಂದಿಂದ ಕೆಲಸ ಮಾಡಲಿಕ್ಕೆ ಅವಕಾಶಗಳು ಲಭ್ಯ ಆಯಿತು ಸರ್.
ಸರ್, ಎರಡು ಸಾವಿರದ ಎಂಟರಲ್ಲಿ ಪಕ್ಷ ಅಧಿಕಾರಕ್ಕೆ ಬಂದಾಗ ನಿಮಗೆ ಮಂತ್ರಿ ಸ್ಥಾನನೂ ಕೊಡಲಿಲ್ಲ, ನೀವು ಕೆ ಎಮ್ ಎಫ್ ಚೇರ್ಮನ್ಶಿಪ್ ಕೇಳಿದ್ರಿ ಕೊಡಲಿಲ್ಲ. ಆಗ ನಿಮಗೆ ಮನಸ್ಸಿಗೆ ಘಾಸಿ ಬೇಸರ ಆಗಿದ್ದುಂಟು?
ಇಲ್ಲ ಇಲ್ಲ, ನಾನು ಆಗ ಅಧ್ಯಕ್ಷನಾಗಿ ಅಧ್ಯಕ್ಷ ಸ್ಥಾನದಿಂದ ಅಧ್ಯಕ್ಷ ಬದಲಾವಣೆ ಆಯಿತು. ಅವಧಿ ಮುಗಿದ ಕಾಲ ಕಾರಣ ಅದು ಬದಲಾವಣೆ ಆಗುವಂಥ ಸಂಗತಿ ಬಂದ ಬಂದಾಗ ನನಗೆ ಬೇರೆ ಎಲ್ಲಿಯೂ ಸ್ಥಾನಗಳಿರಲಿಲ್ಲ.
ಹ್ಞೂ
ಆಗ ನಾನು ಯಡಿಯೂರಪ್ಪರಲ್ಲಿ ಹೇಳಿದೆ, ಕೆ ಎಮ್ ಎಫ್ನ ಒಂದು ಸ್ಥಾನ ಖಾಲಿದೆ, ಅದು ಕೂಡ ಎಲೆಕ್ಟೆಡ್ ಆಗಿ ಅಲ್ಲ, ನಾಮಿನೇಟೆಡ್ ಆಗಿ ಅಲ್ಲಿಂದ ನನ್ನನ್ನು ಮಾಡೋದಿದ್ದರೆ ನಾನು ಆಗಲಿಕ್ಕೆ ತಯಾರಿದ್ದೇನೆ ಅಂತ ಹೇಳುವಂಥ ಮಾತನ್ನು ಹೇಳಿದ್ದೆ.
ನಾಮಿನೇಟೆಡ್.
ಆಗ ತಾನೇ ನಮ್ಮ ಬಳ್ಳಾರಿ ರೆಡ್ಡಿ ಬ್ರದರ್ಸ್ ನಮ್ಮ ಪ್ರವೇಶ ಆಗಿದ್ದವರು, ಅವರಿಗೆ ಅದು ಬೇಕು ಅಂತ ಹೇಳಿದ ಸ್ವಲ್ಪ ಒತ್ತಡ ಮಾಡಿದ ಕಾರಣ ಮತ್ತು ರಾಜ್ಯದ ರಾಜಕಾರಣದಲ್ಲಿ ಆ ಸಂದರ್ಭದಲ್ಲಿ ಅವರ ಅವಶ್ಯಕತೆಗಳು ಇದ್ದ ಕಾರಣ ಅವರ ಬೇಡಿಕೆಯನ್ನು ಮನ್ನಣೆ ಮಾಡುವ ದೃಷ್ಟಿಯಿಂದ ಅವರಿಗೆ ಕೊಡಬೇಕು ಅಂತ ಯಡಿಯೂರಪ್ಪರು ನನ್ನನ್ನು ಒಪ್ಪಿಸಿದ ಕಾರಣ ನನಗೆ ಆ ಸ್ಥಾನ ಸಿಕ್ಕಲಿಲ್ಲ.
ಅಲ್ಲ, ನೀವು ಮುಖ್ಯಮಂತ್ರಿ ಆದಾಗ ಭಾಳ ಜನ ಅದನ್ನೇ ಹೇಳಿದ್ದಲ್ಲ ಸರ್, ಕೆ ಎಮ್ ಎಫ್ ಅಧ್ಯಕ್ಷ ಆಗಕ್ಕೆ ಸಾಧ್ಯ ಆಗದಿರೋರು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಮುಖ್ಯಮಂತ್ರಿ ಆದರು ಅಂತ.
ಹೌದು
ಅಂದರೆ ಅದಕ್ಕೆ ಕಾರಣ ನಿಮ್ಮ ಆ ಸಮಾಧಾನದ ನಿಲುವು, ಪಕ್ಷನಿಷ್ಠೆನಾ ಅಥವಾ ನಿಮಗೇನು ಅನಿಸ್ತು ಸರ್ ಆಗ?
ನೋಡಿ, ಎರಡು ಒಂದನ್ನು ನಾನು ಭಾರಿ ಖಡಾಖಂಡಿತವಾಗಿ ಹೇಳಬಲ್ಲೆ. ನನ್ನ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ಗೆದ್ದಿರುವಂಥದ್ದು ಕರಾವಳಿ ಭಾಗದಲ್ಲಿರುವಂಥ ರಾಜಕೀಯ ವ್ಯವಸ್ಥೆಯಿಂದ ಆಗಿರ್ಬೋದು. ಆದರೆ ರಾಜ್ಯದ ರಾಜಕಾರಣದಲ್ಲಿ ನನಗೆ ಬೆಳವಣಿಗೆ ಆಗಿರುವಂಥದ್ದಕ್ಕೆ ಮೂಲ ಕಾರಣ ಯಡಿಯೂರಪ್ಪರು. ಅದರಲ್ಲಿ ಎರಡು ಮಾತೇ ಇಲ್ಲ. ಯಾವುದೇ ಹಂತಕ್ಕಾಗಲಿ ನನ್ನನ್ನು ಏರಿಸುವಂಥ ಕೆಲಸ ಕಾರ್ಯಗಳನ್ನು ನಾನು ಅನಿ ಅನಿವಾರ್ಯವಾಗಿ ನಾನು ಅಧ್ಯಕ್ಷ ಆಗಬೇಕಾಗಿತ್ತು. ಆಗಲೂ ನಾನು ಹೇಳಿದ್ದೆ, ಅಧ್ಯಕ್ಷ ಆಗಿ ನನಗೆ ನಡೆಸಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದಾಗ ಯಡಿಯೂರಪ್ಪರೇ ನಿಂತು, ವಿ ಎಸ್ ಆಚಾರ್ಯರು ಮತ್ತು ಯಡಿಯೂರಪ್ಪರು ನಿಂತು, ನೀನು ಜವಾಬ್ದಾರಿ ತಕೋ, ಕೆಲಸ ಮಾಡು ಅಂತ ಹೇಳುವಂಥದ್ದು. ಮತ್ತು ಆ ಕಾಲಘಟ್ಟದಲ್ಲಿ ಯಡಿಯೂರಪ್ಪರ ಒಂದು ಮಾತಿಗೆ ಹೆಚ್ಚು ಗೌರವ ಕೊಟ್ಟು ನಾನು ಆ ಕೆಲಸ ಕಾರ್ಯಗಳನ್ನು ಮಾಡೋ ಕಾರಣ ಯಡಿಯೂರಪ್ಪರಿಗೆ ನಾನೊಬ್ಬ ಒಳ್ಳೆಯ ಶಿಷ್ಯ ಅಂತ ಹೇಳುವಂಥ ಭಾವನೆ ಕೂಡ ಅವರ ಭಾವ ಭಾಗದಲ್ಲಿ, ಅವರ ಮನಸ್ಸಿನಲ್ಲಿ ಆ ಭಾಗದಲ್ಲಿ ಬಂದು ನಾನು ನನಗೆ ಬೆಳವಣಿಗೆ ಬೇರೆ ಬೇರೆ ಹಂತಕ್ಕೆ ಆಗಲಿಕ್ಕೆ ಸಾಧ್ಯ ಆಯಿತು. ಅಧ್ಯಕ್ಷ ಆಗಿ ನಾನು ಅಧ್ಯಕ್ಷ, ಅವರು ಉಪ ಮುಖ್ಯಮಂತ್ರಿಯಾಗಿ ಮುಖ್ಯಮಂತ್ರಿಯಾಗಿದ್ದಾಗ ನಾನು ಅಧ್ಯಕ್ಷ.
ಸಂಘಟನೆ ಆಗ ಭಾರಿ ದೊಡ್ಡ ಸವಾಲಿನ ಚುನಾವಣೆಗಳು ಬಂತು. ಆ ಸವಾಲಿನ ಚುನಾವಣೆಯನ್ನು ಅತ್ಯಂತ ಯಶಸ್ವಿಯಾಗಿ ಇಡೀ ವರ್ಷದ ಎಲ್ಲ ದಿನಗಳು ಪಕ್ಷಕ್ಕಾಗಿ ಆ ಸಮಯ ಕೊಟ್ಟು ಯಡಿಯೂರಪ್ಪರ ಆದೇಶವನ್ನು ಪಾಲನೆ ಮಾಡಿ ಮಾಡುವಂಥ ಕೆಲಸ ಕಾರ್ಯಗಳನ್ನು ನಾನು ಮಾಡಿದೆ. ಅದು ನನ್ನ ಬೆಳವಣಿಗೆ ವೇಗ ಸಿಕ್ಕಿತು ಅಂತ ನನ್ನ
ಆವಾಗ ಕೇಂದ್ರದಲ್ಲಿ ಪಕ್ಷ ಇಷ್ಟು ಪ್ರಬಲವಾಗಿರದ ಕಾಲದಲ್ಲಿ ದಕ್ಷಿಣ ಭಾರತದಲ್ಲಿ ನೀವೆಲ್ಲ ಪ್ರವೇಶವನ್ನು ಕೊಡಿಸಿದ್ರಿ ಬಿ ಜೆ ಪಿಗೆ.
ಕೊಡಿಸಿದೆ. ಹೌದು
ಬಟ್ ಇವತ್ತಿನ ವಾತಾವರಣ ಬೇರೆ ಇದೆ ಸರ್, ಅದನ್ನು ಬಿಟ್ಬಿಡೋಣ ನಾವು. ಆ ಹಿಸ್ಟ್ರಿಯನ್ನು ನೋಡೋದಾದರೆ ಅವರನ್ನು ಬದಲಾವಣೆ ಸಂದರ್ಭದಲ್ಲಿ ಜಗದೀಶ್ ಶೆಟ್ಟರು ಲಿಂಗಾಯತ್ ಕಮ್ಯುನಿಟಿಯವರಾದರೂ ಕೂಡ ಯಡಿಯೂರಪ್ಪನವರು ನಿಮ್ಮನ್ನು ಸ್ವೀಕಾರ ಮಾಡಲಿಕ್ಕೆ ಕಾರಣ ಏನು ಸರ್?
ಸರ್, ಒಂದಾಗಿರ್ಬೋದು, ಯಡಿಯೂರಪ್ಪರು ಹೇಳಿದ ರೀತಿಯಲ್ಲೇ ನಾನು ಪಕ್ಷದ ಸಂಘಟನೆಯ ಕೆಲಸ ಮಾಡ್ತಿದ್ದೆ. ಅವರಿಗೆ ನನ್ನ ಮೇಲೆ ಒಂದು ವಿಶ್ವಾಸ ಬೆಳೀತು, ಇವನು ಮುಂದಕ್ಕೆ ಸಂಘಟನೆಗೆ ಬೇಕಾದಂಥ ರೀತಿಯಲ್ಲಿ ಕೆಲಸ ಮಾಡಬಲ್ಲವ ಅಂತ ಹೇಳಿ ಅವರಿಗೆ ಬಲವಾದ ನಂಬಿಕೆ ಬಂದ ಕಾರಣ ಪ್ರಾಯಶಃ ನನ್ನನ್ನು ಅವ್ರು ಮಾಡಿರ್ಬೋದು, ಅಥವಾ ಬೇರೆ ಕಾರಣ ಏನಿದೆ ಅಂತ ಗೊತ್ತಿಲ್ಲ. ಎರಡನೇದು ಇನ್ನೊಂದು ದೊಡ್ಡ ಕಾರಣ ಇತ್ತು. ಜಗದೀಶ್ ಶೆಟ್ಟರು ಆ ಕಾಲಘಟ್ಟದಲ್ಲಿ ಸ್ವಲ್ಪ ಅನಂತಕುಮಾರರ ಭಾರಿ ಬೆಂಬಲಿಗರಾಗಿದ್ದರು.
ಹೌದು, ಆ ದ್ವೇಷ ಇತ್ತಲ್ಲ ಸರ್ ಅನಂತಕುಮಾರ್ ವರ್ಸಸ್ ಯಡಿಯೂರಪ್ಪನವರು.
ಅನಂತಕುಮಾರು ಮತ್ತು ಯಡಿಯೂರಪ್ಪರ ಇವತ್ತಿನ ಈ ರೀತಿ ಸಣ್ಣ ಪುಟ್ಟ ಗುಂಪುಗಳಲ್ಲ, ಆಗ ಎರಡು ಪ್ರಬಲ ಗುಂಪುಗಳಿತ್ತು. ಒಂದು ಯಡಿಯೂರಪ್ಪರ ಗುಂಪು, ಒಂದು ಅನಂತಕುಮಾರರ ಗುಂಪು. ಇವತ್ತಿನ ಅಲ್ಲಿರುವಂಥ ಹೆಚ್ಚಿನ ಜನ ಅನಂತಕುಮಾರರ ಜೊತೆನೇ ಇದ್ದರು. ಆಗ ಅದ್ವಾನಿಯವರ ಬ್ಲೂ ಬ್ಲೂ ಐಡ್ ಬಾಯ್ ಆದ ಕಾರಣ, ಕೇಂದ್ರದಲ್ಲಿ ಅದ್ವಾನಿ ಇವರು ಜನರಲ್ ಸೆಕ್ರೆಟರಿ ಆಗಿದ್ದ ಕಾರಣ ಎಲ್ಲರೂ ಕೂಡ ಅವರ ಜೊತೆ ಜಾಸ್ತಿ ಜನ ಇದ್ದರು.
ಹ್ಞೂ
ಆದರೆ ಯಡಿಯೂರಪ್ಪರ ಹಠ, ಹೋರಾಟ ಹೋರಾಟ ಅಂತ ಹೇಳಿದರೆ ಯಡಿಯೂರಪ್ಪ, ಅದಕ್ಕೆ ಎರಡು ಮಾತೇ ಇಲ್ಲ ಬಿ ಜೆ ಪಿಯಲ್ಲಿ.
ನೋಡಿ ಸರ್, ನೀವು ಜಾತಿ ನಾಯಕರಲ್ಲ, ನೀವು ದ ಅವ್ರ ಜಾತಿಯವರಲ್ಲ, ಪಕ್ಷದಲ್ಲಿ ಲೀಡರ್ಶಿಪ್ ಅಧ್ಯಕ್ಷರಾಗಿದ್ದವರು ಮಾತ್ರ. ಆದರೆ ನಾನು ಹೇಳಿದವರು ಆಗಲಿ ಅನ್ನೋ ಕಾರಣಕ್ಕೆ ನಿಮ್ಮ ಅವರ ಆಯ್ಕೆ ನೀವಾದ್ರಿ. ಅಂದರೆ to prove the strength of Yediyurappa.
ಹೌದು ಹೌದು ಹೌದು.
ಅದನ್ನು ಆ ಸಂದರ್ಭದಲ್ಲಿ ನಿಮ್ಗೆ ಅದರ ಫಲಾನುಭವಿ ಆದ್ರಲ್ಲ ಸರ್, ಏನು ನಿಮ್ಮ ಮನಸ್ಸಿನಲ್ಲಿ ಭಾವನೆ, ಯಾವ ಕಾರಣಕ್ಕೆ ನನಗೆ ಈ ಲಾಭ ತಟ್ತೇವೆ ಅಂತ ಅನ್ನಿಸ್ತು?
ನನಗೆ ಒಂದು ಬಲವಾದ ನಂಬಿಕೆ ಇತ್ತೇನು ಅಂತ ಹೇಳಿದರೆ, ಯಡಿಯೂರಪ್ಪರು ಅವರು ಅವತ್ತಿನಿಂದ ಇವತ್ತಿನವರೆಗೆ ಅವರು ಏನಾದರೂ ಒಬ್ಬನನ್ನು ಐಡೆಂಟಿಫೈ ಮಾಡಿ ಅವನು ಆಗಬಹುದು ಅಂತ ಹೇಳಿದರೆ ಅವನನ್ನು ಯಾವತ್ತೂ ಕೈ ಬಿಟ್ಟವರಲ್ಲ ಯಡಿಯೂರಪ್ಪರು.
ಹೌದು,
ಇದು ಇವತ್ತು ಕೂಡ ಅವರ ಜಾಯಮಾನ ಅದೇ ಇದೆ. ಒಂದು ರೀತಿಯಲ್ಲಿ ಅವರ ದಾರಿ ಅದು ಒಳ್ಳೆಯ ರೀತಿ ಅಂತ ಹೇಳುವಂಥದ್ದನ್ನು ಜನ ತೀರ್ಮಾನ ಮಾಡಿ ಒಪ್ಪಿಗೆ ಮಾಡಿಯೇ ಅವರನ್ನು ಭಾರತೀಯ ಜನತಾ ಪಾರ್ಟಿಯನ್ನು ಬೆಳೆಸಿರುವಂಥದ್ದು. ಜೆ ಡಿ ಎಸ್ನ ಜೊತೆ ಕುಮಾರಸ್ವಾಮಿ ಜೊತೆ ಹೊಂದಾಣಿಕೆ ಮಾಡಿ ನಮಗೆ ಜಾಸ್ತಿ ನಮ್ಮಲ್ಲಿ ಶಾಸಕರು ಇದ್ದರೂ ಕೂಡ ಅವರಿಗೆ ಸ್ಥಾನ ಬಿಟ್ಟುಕೊಟ್ಟದ್ದು ಮುಂದಿನ ದಿನಗಳಲ್ಲಿ ಈ ಪಕ್ಷವನ್ನು ನಾನು ಕಟ್ಟಿಯೇನು ಇದರ ಆಧಾರದಲ್ಲಿ ಅಂತ ಹೇಳುವಂಥ ಆ ಧೈರ್ಯದಿಂದ.
ಹಾಂ,
ಎಲ್ರಿಗೂ ಆ ಧೈರ್ಯ ಬರಲಿಕ್ಕಿಲ್ಲ. ಒಮ್ಮೆ ಅವರಿಗೆ ಬಿಟ್ಟುಕೊಟ್ರೆ ಇನ್ನು ಮತ್ತೆ ಪುನಃ ಬರ್ತದ ಇಲ್ವಾ ಅಂತ ಹೇಳುವಂಥ ರಾಜಕಾರಣದಲ್ಲಿ ಅಳುಕಿರುತ್ತೆ.
ಅಳುಕಿರುತ್ತೆ.
ಆದರೆ ಯಡಿಯೂರಪ್ಪರಿಗೆ ಅದಿರಲಿಲ್ಲ. ಅದೇ ರೀತಿಯ ಭಾವನೆ ನನ್ನ ಮೇಲೆ ಕೂಡ ಅವರು ನೋಡಿದ ಕಾರಣ ಈ ರೀತಿಯ ರಾಜಕಾರಣಗಳಾಯಿತು.
ಸರ್, ಆಂತರಿಕವಾಗಿ ಹೇಳ್ತಾರೆ ನಿಮ್ಮನ್ನು ಮುಖ್ಯಮಂತ್ರಿ ಮಾಡಿದರು, ನೀವು ಅವ್ರ ಮಾತನ್ನು ಕೇಳಲಿಲ್ಲ, ಅದಕ್ಕೆ ನಿಮ್ಮನ್ನು ರೀಪ್ಲೇಸ್ ಮಾಡಿ ಜಗದೀಶ್ ಶೆಟ್ಟರ್ ಅಂತಂದ್ರಂತಾರ, ಅದು ನಿಜನಾ ಸರ್?
ಸರ್, ಸ್ವಲ್ಪ ಮಟ್ಟಿಗೆ ಇರ್ಬೋದು. ಯಾಕೆಂತ ಹೇಳಿದರೆ ನಾನು ಮುಖ್ಯಮಂತ್ರಿ ಆದಮೇಲೆ ನಾನು ಮುಖ್ಯಮಂತ್ರಿ ಆದಮೇಲೆ ಆ ಸ್ಥಾನದ ಘನತೆ ಗೌರವಕ್ಕೆ ಅನುಗುಣವಾಗಿ ನಡೆಯುವಂಥ ಕೆಲಸ ಕಾರ್ಯಗಳನ್ನು ನಾನು ಒಬ್ಬೆ ಮಾಡಬೇಕಾಗಿತ್ತು.
ಪಕ್ಷದ ಮಾತನ್ನು ನೀವು ಒಬೆ ಮಾಡಬೇಕಾಯ್ತು.
ಯಾಕೆಂದರೆ ನಾನೊಂದು ಪಕ್ಷದ ಯಡಿಯೂರಪ್ಪರೇ ನನ್ನನ್ನು ಮುಖ್ಯಮಂತ್ರಿ ಮಾಡಿದರೂ ಕೂಡ ನಾನು ಭಾರತೀಯ ಜನತಾ ಪಾರ್ಟಿಯ ಒಬ್ಬ ಪಕ್ಷದ ಅಧ್ಯಕ್ಷನಾಗಿದ್ದ ಕಾರಣ ಅದನ್ನೆಲ್ಲವನ್ನು ಸರಿದೂಗಿಸುವಂಥ ಸಂದರ್ಭದಲ್ಲಿ ಹಲವಾರು ಸಂದರ್ಭದಲ್ಲಿ ಅವರ ಮನಸ್ಸಿಗೆ, ಏಯ್ ನಾನು ಹೇಳಿದ್ದನ್ನು ನೀವು ಕೇಳಲಿಲ್ಲ, ಸ್ವಲ್ಪ ಮಟ್ಟಿಗೆ ಟ್ರ್ಯಾಕಲ್ಲಿ ಇಲ್ಲ ಅಂತ ಹೇಳುವಂಥ ಭಾವನೆ ಬಂದಿರಲಿಕ್ಕೂ ಸಾಕು ಅಂತ ಹೇಳುವಂಥ ಭಾವನೆ. ಎರಡನೇದಾಗಿ ಅವರ ಮೇಲೆ ಒಂದು ಸಣ್ಣ ಆರೋಪಗಳು ಕೂಡ ಬರ್ತಾಯಿತ್ತು. ತನ್ನದೇ ಸಮಾಜದ ವ್ಯಕ್ತಿ, ಹಿಂದೆ ಅಪೋಸಿಷನ್ ಲೀಡರ್ ಆಗಿದ್ದವನಿಗೆ ಅವಕಾಶ ಇದ್ದರೂ ಕೂಡ ಅವಕಾಶ ಮಾಡಿಕೊಡಲಿಲ್ಲ ಅಂತ ಹೇಳುವಂಥದ್ದು ಕೂಡ ಅವರ ಮನಸ್ಸಿಗೆ ಏನಾದ್ರು ನೋವಾಗಿದೆ ಗೊತ್ತಿಲ್ಲ, ಒತ್ತಡ ಬಂದಿರಲಿಕ್ಕೂ ಸಾಕು, ನನಗೆ ಗೊತ್ತಿಲ್ಲ ಅದರ ಬಗ್ಗೆ ಹೆಚ್ಚಿನ.
ಅವ್ರ ಜಾತಿಯಿಂದ ಒತ್ತಡ ಬಂದಿರಬೇಕು.
ನನ್ನಲ್ಲಿ ಅದರ ಯಾವುದೇ ಚರ್ಚೆಗಳು ನಡೆದಿಲ್ಲ ಸರ್.
ಹ್ಞೂ
ನನ್ನನ್ನು ಮುಖ್ಯಮಂತ್ರಿ ಮಾಡಿದರು. ಮುಖ್ಯಮಂತ್ರಿ ಮಾಡಿದ ಮೇಲೆ ನಾನು ಒಂದಷ್ಟು ರೀತಿಯಲ್ಲಿ ಒಂದಷ್ಟು ರೀತಿಯಲ್ಲಿ ರಾಜ್ಯದ ಜನರ ಹಿತಾಸಕ್ತಿಯನ್ನು ಕಾಪಾಡುವ ನನ್ನ ಹನ್ನೊಂದು ತಿಂಗಳು ಆರು ದಿನಗಳಲ್ಲಿ ಯಾವುದೇ ಒಂದು ಆರೋಪಗಳು ಬರಲಿಲ್ಲ. ಯಾವುದೇ ವಿಧಾನಸಭೆಯ ಅಧಿವೇಶನ ಒಂದು ದಿನ ಮೂರು ಅಧಿವೇಶನಗಳಲ್ಲಿ ಪೂರ್ತಿ ಹಂಡ್ರೆಡ್ ಪರ್ಸೆಂಟ್ ಅಧಿವೇಶನ ನಡೆಸುವಂಥ ಕೆಲಸ ಕಾರ್ಯಗಳನ್ನು ಮಾಡಿದೆವು. ಸಕಾಲದಂಥ ಒಂದು ಅದ್ಭುತವಾದ ಇವತ್ತಿನ ಭ್ರಷ್ಟಾಚಾರಕ್ಕೆ ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಕಡಿವಾಣ ಹಾಕಬಲ್ಲಂಥ ಸಕಾಲದಂಥ ಕಾನೂನನ್ನು ತರುವಂಥ ವ್ಯವಸ್ಥೆಗಳನ್ನು ಮಾಡಿದೆವು. ಒಂದು ರೀತಿಯಲ್ಲಿ ಎಲ್ಲರನ್ನ ವಿಶ್ವಾಸಕ್ಕೆ ತಗೊಂಡು ಹೋಗುವಂಥ ಕೆಲಸ ಕಾರ್ಯಗಳನ್ನು ನಾವು ಮಾಡಿದೆವು. ಆದರೆ ರಾಜಕಾರಣದಲ್ಲಿ ಎಲ್ಲವೂ ನಾವು ನಿರೀಕ್ಷೆ ಮಾಡಿದಂತೆ ನಡೆಯುವುದಿಲ್ಲ. ಕೆಲವು ಸಂಗತಿಗಳು ನಮ್ಮ ನಿರೀಕ್ಷೆಗೆ ವ್ಯತಿರಿಕ್ತವಾಗಿ ಹೋಗುವಂಥದ್ದು ಅದು ನನ್ನ ಕಾಲದಲ್ಲಿ ನಡೆದಿದೆ.
ಸರ್, ನೀವು ನಿಮ್ಮನ್ನು ರೀಪ್ಲೇಸ್ ಮಾಡಿದಾಗೂ ಕೂಡ ಉಳಿದವರಾಗೆ ನೀವು ಕೆಟ್ಟ ರೀತಿಯಲ್ಲಿ ಯಡಿಯೂರಪ್ಪನವ್ರ ಜೊತೆ ನಡ್ಕೊಳ್ಳಿಲ್ಲ. ನೀವು ಜಗದೀಶ್ ಶೆಟ್ಟರ್ಗೆ ಸಂತೋಷದಿಂದ ಬಿಟ್ಟುಕೊಟ್ರಿ, ಅದು ನಿಮ್ಮ ಒಳ್ಳೆತನ ಅಂತ ನಾನು ಭಾವಿಸ್ತೇನೆ.
ಹಾಗೆಲ್ಲ ಸರ್, ಅದು ನನ್ನ ಸೊತ್ತಲ್ಲ, ಅದು ನನ್ನ ಪಕ್ಷದ ಸೊತ್ತು.
ಹಾಂ, ಅಲ್ಲ ಸರ್, ಸ ಸ್ವತ್ತು ನಮ್ಮದಲ್ಲ ನಿಜ. ಮನುಷ್ಯ ಅಧಿಕಾರ ಬಿಡುವಾಗ ತುಂಬ ವಿಕಾರವಾಗಿ ವಿಚಿತ್ರವಾಗಿ ನಡ್ಕೊಳ್ತಾನೆ.
ಇಲ್ಲ ಇಲ್ಲ ಇಲ್ಲ, ನನಗೆ ಇದಾಗಿ ಇದು ಸುಮಾರು ಒಂದು ಎಂಟು ತಿಂಗಳ ಅವಧಿಯಲ್ಲೇ ಇದೆಲ್ಲ ಪ್ರಾರಂಭ ಆಗಿ ಯಾವಾಗ ಬೇಕಾದರೂ ನನ್ನ ಮುಖ್ಯಮಂತ್ರಿ ಸ್ಥಾನ ಬದಲಾವಣೆ ಆಗ್ಬೋದು ಅಂತ ನನಗೆ ಗೊತ್ತಿತ್ತು. ಮತ್ತು ನಾನು ಅದನ್ನು ಕೇಂದ್ರದ ನಿತಿನ್ ಗಡ್ಕರಿ ನಮ್ಮ ಅಧ್ಯಕ್ಷರಾಗಿದ್ದರು,
ಆವಾಗ ಇನ್ಚಾರ್ಜು ಇದ್ದರು ಅವರು ಕರ್ನಾಟಕದ ಮೇಲಿಂದ.
ಅಲ್ಲ ಇನ್ಚಾರ್ಜ್ ಅರುಣ್ ಜೇಟ್ಲಿ ಇದ್ದರು ಮತ್ತು ಧರ್ಮೇಂದ್ರ ಪ್ರಧಾನ್ ಇಬ್ಬರು ಇದ್ದರು.
ಹೌದು, ಪ್ರಧಾನರಿದ್ದರು.
ಆ ಸಂದರ್ಭದಲ್ಲಿ ನನಗೆ ಅದು ಗೊತ್ತಿತ್ತು. ಆದ ಕಾರಣ ಮತ್ತು ಎರಡನೇದಾಗಿ ನಾನು ಬಲವಾಗಿ ನಂಬಿದ್ದೆ, ನನಗೆ ಸಿಕ್ಕಲಿಕ್ಕೆ ಸಾಧ್ಯ ಇಲ್ಲದಂಥ ಮುಖ್ಯಮಂತ್ರಿ ಸ್ಥಾನ ನಾನೊಂದು ಏಳೆಂಟು ತಿಂಗಳು ಒಂಬ ಯಾವುದಾಗಲಿಲ್ಲ.
ನೀವು ಮಂತ್ರಿ ಆಗಿರಲಿಲ್ಲ, ಕೆ ಎಮ್ ಎಫ್ ಚೇರ್ಮನ್ ಆಗಿರಲಿಲ್ಲ.
ಮಾ ಡೆಲ್ಲಿಯಿಂದ ಎಂ ಪಿ ಆಗಿದ್ದವ ಇಲ್ಲಿ ಬಂದು ಇಲ್ಲಿ ನನ್ನನ್ನು ಮುಖ್ಯಮಂತ್ರಿ ಮಾಡಿದ್ದು. ನೋಡಿ, ನನ್ನ ನಾನು ಈಗ ಕೂಡ ಬಲವಾಗಿ ಒಂದು ವಿಚಾರವನ್ನು ನಂಬಿದ್ದೇನೆ, ಯಾರು ನಮ್ಮನ್ನು ಏರಿಸ್ತಾರ ಅವರನ್ನು ಯಾರೂ ಮರಿಬಾರ್ದು.
ಹ್ಞೂ
ನನ್ನನ್ನು ಇಡೀ ರಾಜ್ಯಕ್ಕೆ ದೇಶಕ್ಕೆ ತೋರಿಸ್ಕೊಟ್ಟವರು ಯಡಿಯೂರಪ್ಪ.
ಅವರ ಮನಸ್ಸಿಗೆ ನಾನು ಬೇಡ ಅಂತ ಆದಾಗ ನಾನು ಅಲ್ಲಿ ಮುಂದುವರಿಯುವಂಥದ್ದು ಅದು ದೇವರು ಮೆಚ್ಚದಂಥ ಕೆಲಸ.
ಇಳಿದು ಬಿಡಬೇಕು. ಅದು ಅರಸು ಮುನಿದರೆ ನಾಡೋಳಿರಬಾರದು ಅಂತ ಒಂದು ಮಾತಿದೆ ಸರ್.
ಹಾಂ, ಅದೇ ಆದ ಕಾರಣ ಮಾಡಲಿಲ್ಲ ಸರ್. ನಿಮಗೆ ಗೊತ್ತಿರಲಿ, ನನ್ನನ್ನು ಇಲ್ಲಿ ನನ್ನ ಕಾರಿಗೆ ನನ್ನ ಮನೆಯಲ್ಲಿ ಪ್ರಥಮ ಬಾರಿಗೆ ನಾನು ಗುಂಪುಗಾರಿಕೆ ಮಾಡಲಿಲ್ಲ. ಪ್ರಥಮ ಬಾರಿಗೆ ನನ್ನ ಮನೆಯಲ್ಲಿ ಅರವತ್ತೈದು ಜನ ಎಮ್ ಎಲ್ ಎಗಳು ಬಂದು ನೀವು ರಾಜೀನಾಮೆ ಕೊಡಬಾರ್ದು ಅಂತ ಹೇಳುವಂಥದ್ದಕ್ಕೆ ಬಂದಿದ್ದರು.
ಹೌದು, ನೀವು ಬಹುಮತದಿಂದನೇ ಎಲೆಕ್ಟ್ ಆಗಿದ್ರಿ.
ಈಶ್ವರಪ್ಪರನ್ನೇ.
ಯಾವ್ದು ಜಗದೀಶ್ ಶೆಟ್ಟರು ನಿಮ್ಮ ಮಧ್ಯೆ ವೋಟ್ಸ್ ಬಿದ್ದಾಗ ನಿಮಗೆ ಜಾಸ್ತಿ ಬಿದ್ದಿತ್ತು.
ಹೌದು. ಅದಾದ ಮೇಲೆ ಇಳಿಬೇಕು ಅಂತ ಹೇಳಿದಾಗ ಕೂಡ ಸರ್ ನನಗೆ ಅರವತ್ತೈದು ಜನ ನನ್ನ ಮನೆಯಲ್ಲಿ ಬಂದು ಸೇರಿದ್ರೆಲ್ಲ.
ಹ್ಞೂ ಹ್ಞೂ
ಫಸ್ಟ್ ಟೈಮು ಎಮ್ ಎಲ್ ಎಗಳು ಬಂದು ಸೇರಿರುವಂಥದ್ದು. ಆಮೇಲೆ ಯಾರು ಅದರ ನಾಯಕತ್ವ ವಹಿಸ್ಕೊಂಡ್ರೆ ಅವರು ಹೋಗಿ ಅವರು ಬೇರೆ ಪದವಿ ಪಡ್ಕೊಂಡು ಬಂದರು, ಅವರಿಗೆ ಸಮಾಧಾನ ಆಯಿತು. ನಾನು ಆಗ ಒಂದು ಮಾತಾಡಿದೆ, ನನ್ನ ಕಾರಿಗೆಲ್ಲ ಅಡ್ಡ ಮಲಗಿದ್ದರು. ನಾನು ಆಗ ಒಂದು ಮಾತಾಡಿದೆ, ಇದು ನನ್ನ ಸೊತ್ತಲ್ಲ, ನನ್ನ ಪಾರ್ಟಿ ಸೊತ್ತು. ನನ್ನ ಪಾರ್ಟಿಯ ರಾಷ್ಟ್ರೀಯ ಅಧ್ಯಕ್ಷ ಯಾವಾಗ ನನ್ನನ್ನು ಇಳಿಬೇಕು ಅಂತ ಆದೇಶ ಕೊಡ್ತಾರೋ ಆ ದಿವಸ ನಾನು ಇಳಿಯುವಂಥ ನನ್ನ ಧರ್ಮ ಅಂತ ಹೇಳಿದೆ. ನಾನು ಮೂರು ಗಂಟೆಗೆ ಇಲ್ಲಿಂದ ಫ್ಲೈಟ್ ಹತ್ತೀನಿ. ನಾನು ಸುರೇಶ್ ಕುಮಾರ್ ಇಬ್ಬರೇ ದಿಲ್ಲಿಗೆ ಹೋದೆವು. ಬೇರೆಯವರು ಬರ್ತಾರೆ ಅಂತ ಹೇಳಿದರೆ ನಾನು ಕೇಳಿ ಒಳ್ಳೆಲ್ಲ. ಅಲ್ಲಿ ಹೋಗಿ ಸುಮಾರು ಆರೂವರೆ ಗಂಟೆಗೆ ಅಲ್ಲಿ ತಲುಪಿದವರನ್ನು ಹನ್ನೊಂದು ಗಂಟೆವರೆಗೆ ಅರುಣ್ ಜೇಟ್ಲಿ ಆಗಲಿ ನಿತಿನ್ ಗಡ್ಕರಿ ಇಬ್ಬರು ಅವರ ಮನೆಯಲ್ಲಿದ್ದರು, ನನ್ನನ್ನು ಕರೀಲಿಲ್ಲ. ಬಂದವರಲ್ಲಿ ಮಾತಾಡ್ತಾಯಿದ್ರು, ಹೋಗ್ತಾಯಿದ್ರು. ನಾನು ಕೊನೆಗೆ ಸಿಟ್ಟು ಬಂದು ಹೇಳಿದೆ, ನಾವು ರಾಜೀನಾಮೆ ಕೊಡಲಿಕ್ಕೆ ಬಂದವ್ರನ್ನ ಇಷ್ಟು ಕಾಯಿಸ್ತಾರಲ್ಲ, ನಮ್ಮನ್ನು ಯಾಕೆ ಕಾಯಿಸ್ತಾರೆ ಅಂತ ಕೇಳಿದೆ.
ಹಾಂ, ಅಧಿಕಾರ ಕೇಳಕ್ಕೆ ಬಂದಿಲ್ಲ,
ಅಂದರೆ ಆಮೇಲೆ ನನಗೆ ಗೊತ್ತಾಯಿತು ಅವರಿಗೆ ಒಂದು ಮುಜುಗರ, ಹನ್ನೊಂದು ತಿಂಗಳ ಕಾಲಾವಧಿಯಲ್ಲಿ ಒಳ್ಳೆ ಆಡಳಿತ ಕೊಟ್ಟಿದ್ದೀರಿ ಮತ್ತು ಎಲ್ಲಿಯೂ ಕೂಡ ಒಂದು ಕಂಪ್ಲೇಂಟ್ ಇಲ್ಲ, ಬಿ ಜೆ ಪಿ ಮತ್ತೆ ತನ್ನ ಯಶಸ್ವಿ ಹಾದಿಗೆ ಬಂತು, ಆದ ಕಾರಣ ನಾವು ಕೇಳಲಿಕ್ಕೆ ನಮಗೆ ಸ್ವಲ್ಪ ಮುಜುಗರ ಅಂತ ಹೇಳುವಂಥದ್ದನ್ನು ಅರುಣ್ ಜೇಟ್ಲಿ ಅವರೇ ಹೇಳಿದರು.
ಒಳ್ಳೆ ಆಡಳಿತ ಮಾಡಿದ್ದಾರೆ. ಹ್ಞೂ
ಆದರೆ ನನಗೊಂದು ಸಂತೋಷ ಇತ್ತು. ನಾನು ಹೇಳಿದೆ, ನಾನು ನನ್ನ ಸೊತ್ತಲ್ಲ, ನೀವು ಕೊಟ್ಟದ್ದನ್ನು ಇಟ್ಟುಕೊಂಡಿದ್ದೀನಿ, ಗೌರವದಿಂದ ಉಳಿಸಿದ್ದೀನಿ, ನಿಮಗೆ ಮತ್ತೆ ಕೊಡ್ತಾ ಇದ್ದೀನಿ, ಅದು ಏನು ಬೇಕಾದ್ರೂ ನೀವು ಮಾಡಿ. ನಾಳೆ ನಾನು ಬೆಳಿಗ್ಗೆ ಪ್ರೆಸ್ ಮೀಟ್ ಮಾಡಿ ನಾನು ರಾಜ್ಯಪಾಲರಲ್ಲಿ ಹೋಗೋದನ್ನು ನಾಳೆ ಹೇಳಿದ್ದೇನೆ. ನಾನು ಬರ್ಕೊಂಡು ಬಂದಿದ್ದೀನಿ ರಾಜೀನಾಮೆ ಪತ್ರ, ಒಂದು ಜೆರಾಕ್ಸ್ ಕಾಪಿ ನಿಮಗೆ ಕೊಡ್ತೀನಿ, ಇನ್ನೊಂದು ನಾಳೆ ರಾಜ್ಯಪಾಲರಿಗೆ ತಗೊಂಡು ಕೊಡ್ತೀನಿ ಅಂತ ಹೇಳುವಂತ ಹೇಳಿದೆ.
ರಾಜ್ಯಪಾಲರು ಕೊಡ್ತಾರೆ.
ಅವರು ಸಂತೋಷಪಟ್ಟರು. ನೆಕ್ಸ್ಟ್ ಡೇ ನಾನು ಪ್ರೆಸ್ ಮೀಟಲ್ಲಿ ಹೇಳಿದೆ, ಯಾರು ಪ್ರಶ್ನೆ ಕೇಳೋದು ಕೇಳಬಾರ್ದು ನನ್ನಲ್ಲಿ, ನನ್ನದಲ್ಲದ ಒಂದು ಸ್ಥಾನ ನನಗೆ ಆ ಕೆಪ್ಯಾಸಿಟಿ ಇತ್ತೋ ಇಲ್ವೋ ಗೊತ್ತಿಲ್ಲ, ಅದನ್ನು ನನಗೆ ಪಾರ್ಟಿ ಕೊಟ್ಟಿತ್ತು, ಮತ್ತೆ ಈಗ ಪಾರ್ಟಿ ಕೊಡ್ತಾ ಇದ್ದೇನೆ.
ಹ್ಞೂ
ಕಾರಣ ಏನು ಅಂತ ಯಾರು ಪ್ರಶ್ನೆ ಅವ್ರು ಕೇಳಬಾರ್ದು ಅಂತ ಹೇಳಿದೆ. ತುಂಬ ಪ್ರಶ್ನವರು, ಒಂದು ನೂರು ಪ್ರಶ್ನೆಯವರು ಇದ್ದರು, ಯಾರೂ ಏನು ಕೇಳಲಿಲ್ಲ. ನಾನು ಅಲ್ಲಿಂದ ಬಂದು ರಾಜೀನಾಮೆ ಕೊಟ್ಟೆ. ನನಗೆ ಒಂದು ಸಂತೋಷ ಏನು ಅಂತ ಹೇಳಿದರೆ, ಎಲ್ಲಿ ಇಲ್ಲದ ಒಂದು ಅವಕಾಶ ಕೊಡಿಸಿದ್ರು ಯಡಿಯೂರಪ್ಪರು. ಕೊಟ್ಟ ಕಾಲಘಟ್ಟದಲ್ಲಿ ದೇವರು ಸರಿ ನಡಿ ಅಂತ ಹೇಳುವಂಥದ್ದನ್ನು ನಡೆಸಿಕೊಟ್ರು. ಅದಕ್ಕಿಂತ ಹೆಚ್ಚು ಸಂತೋಷ ಏನು ಬೇಕು? ಬಹುಶಃ ನಾನು ಕೇಂದ್ರದಲ್ಲಿ ಮಂತ್ರಿ ಆಗಲಿಕ್ಕೆ ನಾನು ಮುಖ್ಯಮಂತ್ರಿ ಕಾಲದಲ್ಲಿ ಆ ಒಂದು ಹನ್ನೊಂದು ತಿಂಗಳು ನಾನು ಮಾಡಿದ ಕೆಲಸ ಕೆಲಸ ಮತ್ತು ಸೀನಿಯಾರಿಟಿಯೇ ಕಾರಣ ಆಗಿ ಏಳು ವರ್ಷ ನಾನು ಅವರ ಜೊತೆ ಇದ್ದೆ.
ಸೀನಿಯಾರಿಟಿ ಇತ್ತು ಸರ್ ನೀವು. ನೋಡಿ ಸರ್, ಅನಿರೀಕ್ಷಿತವಾಗಿ ಲೋಕಸಭಾ ಸದಸ್ಯರಾದ್ರಿ, ಆಮೇಲೆ ಮುಖ್ಯಮಂತ್ರಿ ಇದ್ದ ಕಾರಣದಿಂದ ಕೇಂದ್ರದಲ್ಲಿ ಮಂತ್ರಿ ಆದ್ರಿ.
ಹೌದು, ಮಂತ್ರಿ ಆದ ಏಳು ಮಾಡಲಿಲ್ಲ ಮಾಡಲಿಲ್ಲ ಮಾಡಲಿಲ್ಲ
ಆವಾಗ ಯಡಿಯೂರಪ್ಪನವ್ರು ಏನು ವಿರೋಧ ಮಾಡಲಿಲ್ಲ ಸರ್? ಮಾಡಲಿಲ್ಲ ಸರ್. ಅಷ್ಟು ಪಕ್ಷದ ಕಟ್ಟಿದ ಯಡಿಯೂರಪ್ಪನವ್ರ ಬಗ್ಗೆ ಇವತ್ತು ಭಾಳ ಶಿಸ್ತಿನ ಪಕ್ಷ ಅಂತ ಹೇಳ್ತೀರಿ ನಿಮ್ಮ ಪಕ್ಷನ. ಯಡಿಯೂರಪ್ಪನವ್ರ ಬಗ್ಗೆ, ಪಕ್ಷದ ಅಧ್ಯಕ್ಷರ ಬಗ್ಗೆ ಅಷ್ಟು ಅಶಿಸ್ತಿನಿಂದ ನಿಮ್ಮ ಪಕ್ಷದವರು ಹೇಳಿಕೆ ಕೊಡಬೇಕಾದಾಗ ನಿಮ್ಮ ಕಾಲದ ಶಿಸ್ತು ಇದೆ ಅಂತ ಅನಿಸ್ತದ ನಿಮ್ಮ ಪಕ್ಷದ?
ಇಲ್ಲ ಸರ್, ಇವತ್ತು ನಮ್ಮ ಪಾರ್ಟಿಯಲ್ಲಿ ಶಿಸ್ತು ಅಂತ ಹೇಳುವಂಥ ಶಬ್ದ ಒಂದಷ್ಟು ಅರ್ಥ ಕಳ್ಕೊಂಡಿದೆ. ನಾನು ಎರಡೇ ಮಾತನ್ನು ಹೇಳಬಲ್ಲೆ, ಯಾಕೆಂತೇಳಿದರೆ ಸಾರ್ವಜನಿಕವಾಗಿ ಇದನ್ನು ಚರ್ಚೆ ಮಾಡುವಂಥದ್ದು ನನ್ನದಲ್ಲ. ನನ್ನ ಉದ್ದೇಶ ಮತ್ತೆ ಕರ್ನಾಟಕದಲ್ಲಿ ಬಿ ಜೆ ಪಿ ಅಧಿಕಾರಕ್ಕೆ ಬರಬೇಕು. ನಾನು ಯಾವುದೇ ಸ್ಥಾನದ ಅಪೇಕ್ಷಿತ ಅಲ್ಲ. ನಾನು ಯಾವುದೇ ಸ್ಥಾನದ ಅಪೇಕ್ಷಿತ, ಯಾವುದೇ ಚುನಾವಣೆ ಮತ್ತೊಂದಕ್ಕೆ ನಾನು ಸ್ಪರ್ಧೆ ಮಾಡೋದಿಲ್ಲ. ನನ್ನ ಉದ್ದೇಶ ಏನು ಅಂತೇಳಿದರೆ, ಜನ ಒಪ್ಕೊಂಡಿದ್ದರು ಯಡಿಯೂರಪ್ಪರ ಕಾಲಘಟ್ಟದಲ್ಲಿ ಬೇರೆ ಬೇರೆ ಸಂಗತಿಗಳು ಸಣ್ಣ ಪುಟ್ಟದ್ದು ನಡೆದಿರ್ಬೋದು, ಇಲ್ಲ ಅಂತೇಳಿ, ಆದರೆ ಜನಪರವಾದಂಥ ಆಡಳಿತ ಇತ್ತು.
ಹ್ಞೂ
ಜನಪರವಾದಂಥ ಜನರಿಂದ ಅಕ್ಸೆಪ್ಟೆನ್ಸ್ ಇದ್ದಂಥ ಆಡಳಿತ ಕೊಟ್ಟಿದ್ದರು. ಕಷ್ಟನ ಸುಖನ ನಾನು ಅದನ್ನು ನನಗೆ ಮುಂದುವರಿಸಿದಾಗ ಕೂಡ ನಾನು ಕೂಡ ಅದೇ ಕೆಲಸ ಕಾರ್ಯಗಳನ್ನು ಮಾಡುವಂಥದ್ದನ್ನು ನಾನು ಮಾಡಿದೆ. ಜಗದೀಶ್ ಶೆಟ್ಟರು ಬಂದವರು ಕೂಡ ಅದನ್ನೇ ಮುಂದುವರಿಸ್ಕೊಂಡು, ಆದ ಕಾರಣ ಜನಪರವಾದಂಥ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ರಾಮಕೃಷ್ಣ ಹೆಗ್ಡೆಯವರನ್ನು ಬಿಟ್ಟರೆ ಪ್ರಾಯಶಃ ಯಡಿಯೂರಪ್ಪರ ಕಾಲಘಟ್ಟವೇ ಅತ್ಯಂತ ಶ್ರೇಷ್ಠ ಕಾಲಘಟ್ಟ ಅಂತ ನಾನು ತಿಳ್ಕೊಳ್ತೇನೆ,
ಸರ್, ನಿಮ್ಮ ಪಕ್ಷದ ಆಂತರಿಕ ಬೀದಿ ಜಗಳಕ್ಕಾಗಿ ಪಕ್ಷ ಅಧಿಕಾರ ಕಳ್ಕೋದಂತ ನಿಮ್ಗೆ ಅನ್ಸೋದಿಲ್ವಾ?
ಅನ್ನಿಸ್ತದೆ
ಕಾಂಗ್ರೆಸ್ ಶಕ್ತಿಯಿಂದ ಬಂದಿಲ್ಲ ಕಾಂಗ್ರೆಸ್.
ಸರ್. ನಮ್ಮ ವೀಕ್ನೆಸ್ಸು ಇದು ಕಾಂಗ್ರೆಸ್ನ ಸ್ಟ್ರೆಂತ್ ಆಗಿಬಿಟ್ಟಿದೆ. ನಾನು ಹೇಳುವಂಥದ್ದಿಷ್ಟೇ, ನಾನು ಇದಕ್ಕಿಂತ ದೊಡ್ಡ ಗುಂಪುಗಾರಿಕೆ ನೋಡಿದ್ದೀನಿ. ನಾನು ಅಧ್ಯಕ್ಷ ಆಗಿದ್ದಾಗ ಯಡಿಯೂರಪ್ಪರು ಅನಂತಕುಮಾರ್ ಎರಡು ಗುಂಪುಗಳು ಅತ್ಯಂತ ಪ್ರಬಲ, ಆದರೆ ಯಾವತ್ತೂ ಬೀದಿಗೆ ಹೋಗಲಿಲ್ಲ.
ಹೌದು
ಒಂದೇ ಇಶ್ಯೂನ ಬಗ್ಗೆ ಒಬ್ಬರು ಪ್ರೊಟೆಸ್ಟ್ ಮಾಡೋದು, ಇನ್ನೊಬ್ಬರು ಪ್ರೆಸ್ ಮೀಟ್ ಮಾಡೋದು, ಇದನ್ನು ಮಾಡುವಂಥದ್ದು ಮಾಡಲಿಲ್ಲ. ಎಲ್ಲವೂ ಕೂಡ ನಾಲ್ಕು ಗೋಡೆಯ ಮಧ್ಯದಲ್ಲಿ ನಮ್ಮ ನಮಗೆ ಮಾರ್ಗದರ್ಶನ ಮಾಡುವಂಥವರ ಹಿರಿಯರ ನೇತೃತ್ವದಲ್ಲಿ ಅದು ನಡೀತಾ ಇತ್ತು. ಇವತ್ತು ಆ ಕಾಲ ಎಲ್ಲ ಕಳೆದೋಗಿದೆ, ಬೇಜಾರದಾಗ್ತಾ ಇರುವಂಥದ್ದು. ಅದಕ್ಕಾಗಿ ನಾನು ಬೇಸರ ಪಡ್ತಾ ಇರುವಂಥದ್ದು, ಬೇರೆ ಏನಲ್ಲ
ಸರ್. ಕೇಂದ್ರದ ಕುಮ್ಮಕ್ಕೆಲ್ದು ಇದನ್ನೆಲ್ಲ ಮಾಡೋಕ್ಕೆ ಸಾಧ್ಯ ಆಗ್ತದಂತೀರಿ?
ಸರ್. ನನಗೆ ಅನ್ನಿಸುವಂಥದ್ದು ಕೇಂದ್ರದ ಕುಮ್ಮಕ್ಕಿನ ಬಗ್ಗೆ ನಾನು ಹೇಳೋದಿಲ್ಲ, ಆದರೆ ಕೇಂದ್ರದವರು ಮನಸ್ಸು ಮಾಡಿದರೆ ಇದೆಲ್ಲ ಒಂದು ಒಂದು ದಿವಸದಲ್ಲಿ ಪರಿಹಾರ ಮಾಡಬಲ್ಲಂಥ ಶಕ್ತಿ ನಮ್ಮ ಕೇಂದ್ರದವರಿಗಿದೆ.
ಸುಮ್ಮನೆ ಹಾಕಿರ್ತಾರೆ ಸರ್
ಆದರೆ ಮೊನ್ನೆವರೆಗೆ ಮಹಾರಾಷ್ಟ್ರದ ಚುನಾವಣೆ ಇರ್ಬೋದು ಅಥವಾ ನಮ್ಮ ಹರಿಯಾಣದ ಚುನಾವಣೆ ಇರ್ಬೋದು, ಈ ಚುನಾವಣೆ ಈಗ ಚುನಾವಣೆಗಳು ಮುಗಿದಿವೆ. ಮೊನ್ನೆ ಕೋರ್ ಕಮಿಟಿಯಲ್ಲಿ ಒಂದಷ್ಟು ಭಾರಿ ಗಂಭೀರವಾದಂಥ ಚರ್ಚೆಗಳಾಯಿತು. ಯಾರೇನು ಮಾಡಿದ್ದಾರೆ ಮಾತಾಡಿದ್ದಾರೆ ಅಂತ ಅದು ಇಂಟರ್ನಲ್ ನಾನು ಹೇಳೋದಿಲ್ಲ. ಆದರೆ ಒಂದಷ್ಟು ಅಶಿಸ್ತು ಮಾಡುವಂಥವರ ಬಗ್ಗೆ ಸ್ವಲ್ಪ ಅಲ್ಲಿ ಗಂಭೀರವಾದಂಥ ಚರ್ಚೆಗಳಾಗಿದೆ. ಆ ಚರ್ಚೆಗಳಾಗಿ ಸ್ವಲ್ಪ ಮುಂದೆ ಹೋಗುವಂಥ ಕೆಲಸಗಳಾಗಿದೆ. ಆದರೆ ಅದು ಬಾಹ್ಯವಾಗಿ ಇವತ್ತು ನನ್ನ ಕಾರ್ಯಕರ್ತರು ಸಫರ್ ಆಗ್ತಾ ಇದ್ದಾರೆ. ಈ ದೇಶದಲ್ಲಿ
ಕಾರ್ಯಕರ್ತರಲ್ಲ ಸರ್, ಪಕ್ಷ ಅಧಿಕಾರಕ್ಕೆ ಬರೋದನ್ನು ಅನಾವಶ್ಯಕವಾಗಿ ಕಳ್ಕೊಳ್ತಾ ಇದ್ದೀರಲ್ಲ ಅಂತ
ಮೋದಿ ಅಂತವರ ನಾಯಕತ್ವದ ಒಂದು ಚರಿಷ್ಮಾ ಅದು ನಮ್ಮ ರಾಜ್ಯದಲ್ಲಿ ಕಳೆದು ಹೋಗ್ತಾ ಇದೆ ಅಂತ ಹೇಳುವಂಥ ಒಂದು ಬೇಜಾರುಗಳಾಗ್ತಾ ಇರುವಂಥದ್ದು ನಾವು ಕಾಣ್ತಾ ಇದ್ದೇವೆ.
ಚರಿಷ್ಮಾ
ಇವತ್ತು ಯಾರೇ ಆಗಲಿ ನಮ್ಮ ರಾಷ್ಟ್ರೀಯ ನಾಯಕರು ಒಬ್ಬ ಅಧ್ಯಕ್ಷ ಅಂತ ಮಾಡಿದ ಮೇಲೆ ಅವರ ಅಧ್ಯಕ್ಷರು, ಮತ್ತು ಈಗ ಯಾರೆಲ್ಲ ಡೆಸಿಡೆಂಟ್ ಆ್ಯಕ್ಟಿವಿಟೀಸ್ ಮಾಡ್ತಾ ಇದ್ದಾರೋ ಅವರೆಲ್ಲ ಹಿಂದೆ ಬೇರೆ ಬೇರೆ ಪೊಸಿಷನ್ಲಿದ್ದವರು, ಮಂತ್ರಿ ಆಗಿದ್ದವರು, ಮತ್ತೊಂದಾಗಿದ್ದವರು, ಎಮ್ ಎಂ ಪಿ ಆಗಿದ್ದವರು, ಅವರೆಲ್ಲ ಅವರಿಗೆ ಮೇಲಿನ ಇವ್ರ ಜೊತೆ ಹೋಗಿ ಮಾತಾಡಲಿಕ್ಕೆ ಸಾಧ್ಯತೆ ಇದೆ.
ಅವ್ರಿಗೆ ಗೌರವ ಕೊಡಬೇಕು, ಸ್ಥಾನಕ್ಕೆ ಗೌರವ.
ಆದರೆ ಅದನ್ನು ಬಿಟ್ಟು ಇಲ್ಲೇ ಡೊಂಬರಾಟ ಮಾಡುವಂಥದ್ದು ನೀವು ನೋಡ್ತೀರಿ, ಯಕ್ಷಗಾನದಲ್ಲಿ ಚೆಂಡೆಪೆಟ್ಟು ಮಾಡುವಂಥದ್ದು, ಇದು ಅಷ್ಟು ಸೂಕ್ತ ಅಲ್ಲ. ಖಂಡಿತವಾಗಿ ಇದು ನಮ್ಮ ಪಕ್ಷಕ್ಕೆ ಭಾರಿ ದೊಡ್ಡ ಡ್ಯಾಮೇಜ್ ಆಗ್ತದೆ. ಇದನ್ನು ನಾನು ಎರಡು ಪತ್ರಗಳ ಮುಖಾಂತರ ನಡ್ಡರವರಿಗೆ ಖಾರವಾದಂಥ ಪತ್ರ ನನ್ನಲ್ಲಿದೆ, ಅದನ್ನು ಅದರ ಮುಖಾಂತರ ತಿಳಿಸಿದ್ದೇನೆ. ಡೆಲ್ಲಿಗೆ ಹೋಗಿ ಒಮ್ಮೆ ಭೇಟಿ ಮಾಡಿ, ಅಮಿತ್ ಶಾ ಒಬ್ಬರು ಮಾತ್ರ ಸಿಕ್ಕಲಿಲ್ಲ ನನಗೆ, ಬಾಕಿಯವರಲ್ಲಿ ಎಲ್ಲರಲ್ಲಿ ಭೇಟಿ ಮಾಡಿ ಹೇಳುವಂಥದ್ದನ್ನು ಹೇಳಿದ್ದೀನಿ. ಅದರ ನಂತರ ಏನೋ ಸ್ವಲ್ಪ ಕೇಂದ್ರದವರು ಸ್ವಲ್ಪ ಮಟ್ಟಿಗೆ ಮೊನ್ನೆ ಮೇಲೆ ಎಚ್ಚೆತ್ತುಕೊಂಡಾಗೆ ಕಾಣ್ತದೆ. ಆದರೆ ಇದು ಶೀಘ್ರವಾಗಿ ಆಗಬೇಕು. ಒಂದೊಂದು ದಿನ ಕೂಡ ಬಿ ಜೆ ಪಿಗೆ ಅದು ನೆಗೆಟಿವ್ ಪಾಯಿಂಟ್ ಆಗುತ್ತೆ.
ಸರ್, ನೀವು ಹಿರಿಯರು, ಹಿರಿಯರಿಗೆ ವಿಜಯೇಂದ್ರ ತುಂಬ ಯುವಕರು, ಅದು ನಿಮ್ಗೆ ಅಸಮಾಧಾನ ಆಗಿರ್ಬೋದು. ಆದರೆ ವಿಜಯ ವಿಜಯ ವಿಜಯೇಂದ್ರ ಅವರಿಗೆ ಅವರ ತಂದೆಯ ಬೆಂಬಲ ಇದೆ, ಜಾತಿಯ ಬೆಂಬಲ ಇದೆ ಅನ್ನೋ ಕಾರಣಕ್ಕೆ ಹೈಕಮಾಂಡ್ ತೀರ್ಮಾನ ಮಾಡಿದೆ. ಹೈಕಮಾಂಡ್ ತೀರ್ಮಾನವನ್ನು ನೀವು ಅವರು ಸಣ್ಣವರನ್ನೋ ಕಾರಣಕ್ಕೆ ಗೌರವಿಸ್ತಾ ಹೋದರೆ ಇದು ಯುವಕರಿಗೆ ಮಾಡೋ ಅವಮಾನ ಅಲ್ಲ ಇದು?
ಖಂಡಿತವಾಗಿಯೂ ನಾನು ನಾನು ಇದನ್ನೇ ಹೇಳ್ತಾ ಇರುವಂಥದ್ದು. ನನ್ನ ರಾಷ್ಟ್ರೀಯ ನಾಯಕರು ಅಳೆದು ತೂಗಿ ಎಲ್ಲವನ್ನು ಮಾಡಿದ ಏನನ್ನು ಮಾಡಿದ್ರೋ, ಇವತ್ತು ನಾವು ನಮ್ಮ ಅಧ್ಯಕ್ಷರ ವಿರುದ್ಧ ಮಾತಾಡೋದು ಅಂತ ಹೇಳಿದರೆ ನಮ್ಮ ಕೇಂದ್ರದವರ ವಿರುದ್ಧ ಮಾತಾಡುವಂಥದ್ದು.
ಅವ್ರಿಗೆ ಹೈಕಮ್
ಆದ ಕಾರಣ ನಾವು ಅದನ್ನು ಒಪ್ಪಲಿಕ್ಕೆ ತಯಾರಿಲ್ಲ. ಅದಕ್ಕೆ ಬೇಕಾಗಿಯೇ ನಾನು ಪತ್ರ ಬರೆದು ದೆಹಲಿಗೆ ಹೋಗಿ ಅವರಿಗೆ ಹೇಳಿ, ಅವರೇನು ತೀರ್ಮಾನ ತಗೊಳ್ತಾರೋ ಅದಕ್ಕೆ ನಾವು ಬದ್ಧ. ಒಂದು ಪಾರ್ಟಿ ಅಂತ ಹೇಳಿದ ಮೇಲೆ ಆ ಪಾರ್ಟಿಗೆ ಒಂದಷ್ಟು ಮೇಲ್ಮಟ್ಟದಲ್ಲಿ ನಾಯಕರು ಇರ್ತಾರೆ. ಕೇಂದ್ರದ ವರಿಷ್ಠರು ಹೇಳುವಂಥದ್ದನ್ನು ರಾಜ್ಯದವರು ಪಾಲನೆ ಮಾಡಬೇಕು, ರಾಜ್ಯದವರು ಮಾಡಿದ್ದನ್ನು ಜಿಲ್ಲೆಯವರು ಮಾಡಬೇಕು. ಇದೊಂದು ಸಿಸ್ಟಮ್. ಆದ ಕಾರಣ ಇವತ್ತು ಕೇಂದ್ರದ ವರಿಷ್ಠರು ಹೇಳಿದ್ದನ್ನು ಬದಲಾವಣೆ ಮತ್ತೊಂದನ್ನು ಅಲ್ಲಿ ಹೋಗಿ ಮಾಡಬೇಕೇ ಹೊರತು ಬೀದಿಯಲ್ಲಿ ಮಾಡುವಂಥದ್ದಲ್ಲ, ಇದು ಸರಿಯಲ್ಲ
ವಿಜಯೇಂದ್ರನಿಗೆ ಅವಕಾಶ ಕೊಡದೆ ನೀವು ಪರೀಕ್ಷೆ ಮಾಡದೆ ಈ ರೀತಿಗೆ ಡಿಸ್ಟರ್ಬೆನ್ಸ್ ಮಾಡೋದಿದೆಯಲ್ಲ, ಮತದಾರರು ನಿಮ್ಮಿಂದ ವಿಮುಖರಾಗ್ತಾರೆ. ಅದರ ಫಲ ಕೂಡ ನಿಮಗೆ ಮೊನ್ನೆ ಬೈ ಎಲೆಕ್ಷನ್ಗೆ ಗೊತ್ತಾಯಿತು.
ಸರ್. ನಾನು ಬೈ ಎಲೆಕ್ಷನ್ನ ಬಗ್ಗೆ ನಾನು ಭಾರಿ ಸಂಗತಿ ಮಾತಾಡೋದಿಲ್ಲ. ಯಾಕೆಂತ ಹೇಳಿದರೆ ಬೈ ಎಲೆಕ್ಷನ್ ಅಂತ ಹೇಳಿದ ಮೇಲೆ ಒಂದು ರೀತಿಯಲ್ಲಿ ಯಾವ ರಾಜ್ಯದಲ್ಲಿ ಆಡಳಿತದಲ್ಲಿರುವಂಥ ಸರ್ಕಾರ ಒಂದಷ್ಟು ಪ್ರಭಾವ ಬೀರ್ತದೆ, ಅದು ಇಲ್ಲ ಅಂತ ಹೇಳೋದಿಲ್ಲ. ಈಗ ಮೊನ್ನೆ ವೆಸ್ಟ್ ಬೆಂಗಾಲ್ ಇರ್ಬೋದು, ನಿಮ್ಮ ಪಂಜಾಬ್ ಇರ್ಬೋದು, ಈ ಭಾಗದಲ್ಲೆಲ್ಲ ಅದೆಲ್ಲ ಒಂದು ಆಗಿದೆ, ಅದು ಬೇರೆ ಪ್ರಶ್ನೆ. ಆದರೆ ನಮ್ಮ ಲಾಂಗ್ ರೇಂಜ್ ವರ್ಚಸ್ಸನ್ನು ನಾವು ಕಳ್ಕೊಳ್ತೇವೆ. ಒಮ್ಮೆ ವರ್ಚಸ್ಸು ಕಳ್ಕೊಂಡ ಮೇಲೆ ಸದಾನಂದಗೌಡರು ಯಾವತ್ತೂ ಹೀಗೆ ಇರುವವರು ಇವತ್ತು ಹೀಗೆ ಆಗಿದ್ದಾರೆ ಅಂತ ಹೇಳಿದರೆ ಆ ಯಾವತ್ತಿರುವುದನ್ನು ಯಾರು ಮಾತಾಡಲ್ಲ. ಅವತ್ತು ಯಾಕ್ರಿ ಮೊನ್ನೊಂದು ದಿವಸ ಆ ರೀತಿ ಹುಚ್ಚನಾಗಿ ಮಾತಾಡಿದವನು, ಆ ಈ ಭಾವನೆಗಳು ಬಂದು ಬಿಡ್ತದೆ. ಆದ ಕಾರಣ ಇವತ್ತು this is the high time, ಇನ್ನೂ ಡಿಲೇ ಮಾಡಬಾರ್ದು. ಜಿಲ್ಲಾ ಪಂಚಾಯತು, ತಾಲೂಕು ಪಂಚಾಯತ್ ಚುನಾವಣೆ, ಅದರಲ್ಲಿ ನಮಗೆ ಹಿನ್ನಡೆ ಆದರೆ ಮತ್ತು ಬೈ ಎಲೆಕ್ಷನ್ನೇ ಆಯಿತು, ಜಿಲ್ಲಾ ಪಂಚಾಯತ್ ಆಯಿತು, ತಾಲೂಕು ನಮಗೆ ಹಿನ್ನಡೆಯೇ ಆಗ್ತದೆ.
ಇದೇ ಅಶಿಸ್ತಿನ ಕಾರಣದಿಂದಾಗಿ ಸರ್ ನಿಮ್ಮ ಸಮಕಾಲೀನ ರಾಜಕಾರಣಿಯಾಗಿದ್ದಂಥ ಹಿಂದುಳಿದ ನಾಯಕ ಈಶ್ವರಪ್ಪನವ್ರಿಗೆ ಅನ್ಯಾಯ ಆಯಿತು. ಅದಾದರೂ ನಿಮಗೆ ಪ ಎಲ್ಲರಿಗೂ ಪಾಠ ಆಗಬಾರ್ದು ಸರ್?
ಸರ್, ಈಶ್ವರಪ್ಪನವರ ವ್ಯವಸ್ಥೆಗಳು ಅದೆಲ್ಲ ತೀರ್ಮಾನಗಳು ಕೇಂದ್ರದ ವರಿಷ್ಠರು ತಗೊಂಡ ಕಾರಣ ನಾವು ಕೇಂದ್ರದ ವರಿಷ್ಠ ತೀರ್ಮಾನವನ್ನದ ಬಗ್ಗೆ ಯಾವುದೇ ಚರ್ಚೆಗಳನ್ನು ನಾವು ಮಾಡೋದಿಲ್ಲ, ಎಲ್ಲಿಯೂ ಮಾಡೋದಿಲ್ಲ, ಯಾವ ಪ್ಲ್ಯಾಟ್ಫಾರ್ಮಲ್ಲಿ ಮಾಡೋದಿಲ್ಲ. ಅದು ಅದಕ್ಕೆ ಬೇಕಾಗಿ ಸ್ವಲ್ಪ ಮಟ್ಟಿಗೆ ಎರಡು ಈಶ್ವರಪ್ಪರು ಸ್ವಲ್ಪ ಮಟ್ಟಿಗೆ ತುರಾತುರಿ ಮಾಡಿದ್ರು. ನಾನು ಅವರನ್ನು ಕರೆದು ಹೇಳಿದ್ದೆ, ಬನ್ನಿ ನಾವಿಲ್ಲೇ ಇದ್ದುಕೊಂಡು ಇದನ್ನು ಸರಿ ಮಾಡುವಂಥ ಎಲ್ಲ ಪ್ರಯತ್ನಗಳನ್ನು ಮಾಡುವ.
ಅದೇ ನಿರಾಶೆ ನಿಮಗೂ ಆಗಿತ್ತು. ಮೊನ್ನೆ ನಿಮಗೂ ಪಾರ್ಲಿಮೆಂಟ್ ಟಿಕೆಟ್ ಕೊಡ್ತೀನಿ ಅಂತ ಕೊಡಲಿಲ್ಲ, ಆದರೆ ನೀವು ಹಂಗೆ ಪ್ರತಿಭಟನೆ ಮಾಡೋಕ್ಕೆ ಹೋಗಲಿಲ್ಲ.
ಅದರ ಮ ಇಲ್ಲ, ನಾನು ಆ ಪಾರ್ಟಿಯಲ್ಲಿ ನನಗೆಲ್ಲೋ ಸಿಕ್ಕಿದೆ. ಇನ್ನೊಂದು ಪಾರ್ಲಿಮೆಂಟು ಚುನಾವಣೆಗೋಸ್ಕರ ಅದರಲ್ಲಿ ಅಭ್ಯರ್ಥಿ ನನಗೆ ಕೊಡಲಿಲ್ಲ ಅಂತ ಹೇಳುವಂಥದ್ದನ್ನು ನಾನು ಖಂಡಿತವಾಗಿಯೂ ಮನಸ್ಸಲ್ಲಿ ಇಟ್ಕೊಂಡ್ರೆ ನನ್ನಷ್ಟು ಕೆಟ್ಟವ ಯಾರಿರಲ್ಲ.
ನೀವು ಆಂತರಿಕವಾಗಿ ವಿರೋಧನೂ ಪಕ್ಷ ವಿರೋಧ ಕೆಲಸನೂ ಮಾಡಲಿಲ್ಲ, ಬಹಿರಂಗವಾಗಿಯೂ ಮಾಡಲಿಲ್ಲ.
ನಾನು ಮಾಡಿ ನಮ್ಮ ಶೋಭಾ ಕರಂದ್ಲಾಜೆ ಅವರನ್ನು ಇಲ್ಲೇ ಕರೆಸಿ, ನಮ್ಮ ಎರಡು ಮೂರು ವಿಧಾನಸಭಾ ಕ್ಷೇತ್ರದಲ್ಲಿ ಗಲಾಟೆ ಇತ್ತು, ಇದೇ ರೂಮ್ ಒಳಗೆ ಆ ಎರಡು ತಂಡಗಳನ್ನು ಕರೆಸಿ ಶೋಭಾ ಕರಂದ್ಲಾಜೆ, ನಮ್ಮ ಜಿಲ್ಲಾ ಅಧ್ಯಕ್ಷರು ಮತ್ತು ಉಸ್ತುವಾರಿಗಳು ಯಾರಿದ್ದರು ಅವರನ್ನು ಇಲ್ಲೇ ಕರೆಸಿ ಅವರನ್ನು ಒಂದು ಹಂತದ ಸಮಾಧಾನ ಮಾಡಿ ಎಲ್ಲ ವಿಧಾನಸಭಾ ಕ್ಷೇತ್ರಕ್ಕೂ ನಾನು ಹೋಗಿ ಮತಯಾಚನೆ ಮಾಡಿದ್ದೇನೆ. ಎಲ್ಲವನ್ನು ಬಿ ಜೆ ಪಿ, ಇದು ಶೋಭಾ ಕರಂದ್ಲಾಜೆ ಸದಾನಂದ ಗೌಡರಲ್ಲ, ಇದು ಭಾರತೀಯ ಜನತಾ ಪಾರ್ಟಿ ಅಂತ ಹೇಳುವಂಥದ್ದನ್ನು ನನ್ನ ಕಡೆಯಿಂದ ಎಷ್ಟರ ಮಟ್ಟಿಗೆ ಮನವರಿಕೆ ಮಾಡ್ಬೋದು ಅದನ್ನು ಮಾಡಿದ್ದೇನೆ. ರಾಜ್ಯವ್ಯಾಪಿ ತಿರುಗಾಟ ಮಾಡಿದ್ದೇನೆ. ಈಗ ಮೊನ್ನೆ ಬೈ ಎಲೆಕ್ಷನಲ್ಲಿ ಇದಾದಮೇಲೆ, ಮೊನ್ನೆ ಕೋರ್ ಕಮಿಟಿಯಲ್ಲಿ ಗಲಾಟೆ ಮಾಡಿದ ಮೇಲೆ ನನ್ನನ್ನೇ ಈಗ ಒಂದು ಸತ್ಯಶೋಧನಾ ಸಮಿತಿಗೆ ನನ್ನನ್ನು ಮತ್ತು ಮಹೇಶ್ ಮಾಡಿ ನಾನು ಮೊನ್ನೆ ಬಳ್ಳಾರಿಗೆ ಹೋಗಿ ಸುಮಾರು ನಮ್ಮ ಕೇಡರ್ ನಲವತ್ತೆಂಟು ಜನರನ್ನು ಬೇರೆ ಬೇರೆ ಪೊಸಿಷನ್ಲಿದ್ದವರು ಉಸ್ತುವಾರಿಗಳನ್ನು ಕಾರಣ ಏನು ಅಂತ ಹೇಳಿ ವಿಶ್ಲೇಷಣೆ ಮಾಡಿ ತಗೊಂಡಿದ್ದೀನಿ. ಈಗ ಬರುವ ವಾರ ನಾನು ಹದಿನೈದರವರೆಗೆ ಬೇರೆ ಕೋಆಪರೇಟಿವ್ ಎಲೆಕ್ಷನ್ ಇರೋ ಕಾರಣ ಇಲ್ಲಿ ಹಾವೇರಿ ಜಿಲ್ಲೆಗೆ ಹೋಗಲಿಕ್ಕೆ ಆಗ್ತಾಯಿಲ್ಲ. ಅದನ್ನು ಮುಗಿಸಿ ಅಲ್ಲಿಯೂ ಹೋಗ್ತೀನಿ. ಒಂದು ಒಳ್ಳೆಯ ರಿಪೋರ್ಟ್ ಕೊಡಬೇಕು ಅಂತ ನಿಶ್ಚಯ ಮಾಡಿದ್ದೀನಿ. ಆ ರಿಪೋರ್ಟ್ ಯಾರ ಮೇಲೆ ಆರೋಪ, ಯಾರು ಸೋಲಿಸಿದ್ರು ಇದಲ್ಲ, ಇಂಥ ಕಾರಣಗಳಿಗಾಗಿ ನಮಗೆ ಹಿನ್ನಡೆ ಆಗಿದೆ, ಅಂಥ ಕಾರಣ ಮುಂದೆ ಆಗಬಾರದು ಅಂತ ಹೇಳುವಂಥ ಒಂದು ಒಳ್ಳೆಯ ರಿಪೋರ್ಟ್ಗಳನ್ನು ಕೊಡಬೇಕು ಅಂತ ಹೇಳುವಂಥ ನಿಶ್ಚಯ ಮಾಡಿದ್ದೇನೆ. ಇದು ಒಂದು ದೇವರು ಕೊಟ್ಟ ಅವಕಾಶ ಅಂತ ನಾನು ತಿಳ್ಕೊಂಡೆ.